ಹಾ ಹಾ.
ಇವತ್ತ 12 ರಾಟಿಗೆ ಗಿಂಡಿ ಕಡಲ್ ಅನ್ಬೇಕಂದ.
ಹಾ, ಮತ್ತೆ ಒಂದು 6 ರೊಟ್ಟಿಗೆ ಹೋಗ್ಬೇಕಿತ್ತು.
ನೀ ಹಿಂಗ ಅನ್ಬೇಕಂದ್ರ ಒಂದು ಕಾರಣ ಹೇಳ್ತ ನಿನಗ.
ಏನ್ರಿಪ್ಪ ಅದು ಕಾರಣ?
ಹಾಲು ತೆಗೆದು ಸ್ವಲ್ಪ ಕಾಸ್ತಾರ ಅದಕ್ಕೆ.
ಹೌದು ಹೌದು.
ಕಾಸದ ಬಳಕ ಹೆಪ್ಪ ಬಿಡ್ತಾರ.
ಹೌದು.
ಮೊಸರು ಆಗ್ತದ, ಮೊಸರು ಕಡದ ಮಜ್ಜಿಗೆ ಆಗ್ತದ. ಅದ್ರೊಳಗಿಂದ ಬೆಣ್ಣೆ ತೆಗೆದು ಬೆಣ್ಣೆ ಪತಪೂರ್ಣ ಕಾಸದ್ರಂದ್ರ ತುಪ್ಪ ಆಗ್ತದ. ಬೆಣ್ಣೆ ಕಚ್ಚಾ ಕಾಸದ್ರಂದ್ರ ತುಪ್ಪ ಕೈ ಆಗ್ತದ.
ಹೌದು ಹೌದು.
ಇದು ತುಪ್ಪ ಅಂತೇಳಿ ಸುಮ್ಮ ಬಹಿರಂಗದಾಗ ನೋಡ್ಲಿಕ್ಕೆ ಅದಕ್ಕೆ ಹಿನ ಕೈ ಹೋಗಿಲ್ಲ, ಪಕ್ಕ ಕಾಶಿಲಿ ಇದಕ್ಕ.
ಹಾ ಹಾ.
ಮಾಸ್ತರ, ನೀ ಒಬ್ಬನೇ ಅಲ್ಲ, ನೀ ಹೇಳ್ದಿಲ್ಲ ನಂಗ.
ಹೌದಾ?
ಹಿಂದಿನ ಯಾವ ಫಳ ಏನದ ನೋಡು.
ಹೌದಾ?
ಏನು ಬೇಕಾದ ಇವತ್ತಿಲ್ಲಿ ತೀರ್ಸುವ ಈಶ ಇಡ್ತ ಇಲ್ಲರೆ ಹೇಳು, ನಿಮ್ಮ ಮನ್ಯಾಗರ ಕೂತ್ ಹೇಳು, ಫೋನ್ ಹಚ್ಚರ್ ಹೇಳು.
ಹೌದು ಹೌದು, ಒಪ್ಕೋತಾರೆ.
ಲಕ್ಷ್ಮಣ ಮಾಸ್ತರ, ಪಿಂಟು ಮಾಸ್ತರ್ ಅಂದ್ರೆ ನೀ ಏನು ತಿಳಿದಿದಿ?
ಹೌದಾ?
ನಾ ಮೊದಲೇ ಬಾಯಿ ಬಿಡವಲ್ಲ.
ಹಾ ಹಾ.
ಬಾಯಿ ಬಿಟ್ಟ ನೀ ಪೊಲೀಸ್ ಸ್ಟೇಷನ್ ಡ್ಯೂಟಿಗೂ ಹೋಗವಲ್ಲ, ಹಿಂಗಾಗ್ತದ ನೋಡು.
ಹೌದಾ?
ಏಕ ಮಾರು ದೋತು ಕೂಡ ಆಗ್ತದ.
ಹೌದು ಹೌದು.
ಖರೆ ನಿನಗೊಂದು ಮಾತು ಕಿವಿ ಮಾತು ಹೇಳ್ತ.
ಹಾ ಹಾ.
ಎಲ್ಲ ನೀ ಈಗ ಮಾಡಗತ್ತಿ ಸೋಂಗ, ನಾ ಒಂದ್ 8-10 ವರ್ಷ ಹಿಂದೆ ಮಾಡಿ ಬಿಟ್ಟಿದ.
ಹೌದು ಹೌದು.
ನೀ ಮಾಡುದು ಏನದು ನೋಡು, ನಾ 10 ವರ್ಷ ಹಿಂದೆ ಬಿಟ್ಟಿದ.
ಹೌದಾ?
ಆ ಹಾದಿಗೆ ನನಗ ತರಗುಡಿ ಬೇಡ.
ಹೌದು ಹೌದು.
ನೀನು ಏನು ಕುಬಿಯದ, ಏನು ಕೇಳದ ಕೇಳು.
ಹಾ ಹಾ.
ಸದ್ಗುರು ಮದಗುಣ ಮುತ್ತೆ ನನಗೆ ಹೆಣಸಿದ ಮುತ್ತೆನ ಅಂತ ಕರುಣ ಇವತ್ತಿನ ದಿವಸ ಪರಮ ಪೂಜ್ಯ ರೇವಣ ಮುತ್ಯನ ಆಶೀರ್ವಾದ ನನ್ನ ಮ್ಯಾಗಿತ್ತಂದ್ರೆ ಬಿಟ್ಟು ಹೋದ ನನಗೆ ಅಳಗಿ ಪಿಂಟು ಮಾಸ್ತರ್ತೆ ಕರಿಬೇಡ.
ಹೌದು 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 ಹೌದು.
ವಿಷ ಜ್ಞಾನದಾಗಲಿ.
ಹೌದಾ?
ಅರೇ ಚಿಲ್ಲರ್ ಏಸು ದಿನ ಅಂತೇಳಿ ಮಾತಾಡವನಿ.
ಹೌದು ಹೌದು.
ಇದು ನಿಂದು ಚಿಲ್ಲರ ಬುದ್ಧಿ ಅದ.
ಹೌದಾ?
ಇದು ಬಿಟ್ಟು ಬಿಡು.
ಹೌದು.
ನೀವು ಒಳ್ಳೆ ಒಂದು ನಮ್ಮ ರಾಜ್ಯ ಆಗಲಿ ದೇಶ ಸಂರಕ್ಷಣೆಕ್ಕಾಗಿ ಕ್ಯಾವಿ ತೊಟ್ಟಿ ಕ್ಯಾವಿ ಯಾಕೆ ಖಾಕಿ ಹಾಕೊಂಡಿದಿ.
ಖಾಕಿ ಖಾಕಿ. ಹೌದು.
ನಿನ್ನ ಮಾತು ಮಾತಾಡಿದ್ರೆ ಹೌದು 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 ಅಂದಿರ್ಬೇಕು ಅಂತ ಮಾತು ಹೇಳು.
ಹೌದು ಹೌದು.
ಬಾಯಿ ಏನು ಬಂಗಾರ ಕಣಿ ಆಗಲಿ ಬಚ್ಚಲ್ ಕುಣಿ ಆಗಬಾರದು.
ಹೌದಾ?
ಹ್ಯಾಂಗ್ರೋ ನೀವು ಹನುಮಂತನ ಇದಕ್ಕೆ ತಂದಿದ್ದೀ ಇವನಿಗೆ? ನಿನ್ನ ತಿಂಡಿ ಆಗಲಿ ಅದು ಆಗಲಿ.
ಈ ಕಡೆ ಇಲ್ಲ ತಿಂಡ.
ನಿನಗೊಂದು ಮಾತು ಹೇಳ್ತ ಮಾಸ್ತರ, ಎಲ್ಲ ಮಾತಾಡ್ಬಿಟ್ಟವಿದ.
ಹೌದು.
ನೀ ಈಗ ಅದೇ ಅದೇ ಯೂಟ್ಯೂಬ್ದು ನೀ ಈಗ ಕಲ್ತು ಮಾತಾಡಕತ್ತಿದಿ.
ಹೌದಾ?
ಅದೆಲ್ಲ ಬಿಟ್ಟಿದ.
ಹೌದು.
ನೀನು ಏನಾರ ಕುಬಿ ಇತ್ತಲ್ಲ ವಿಷಯನ ಹ್ಯಾಂಗ್ ಕೇಳ್ತ ಹ್ಯಾಂಗ ವಿಷಯ ಹಚ್ಚು. ಹೌದು, ಹರಕತ್ತಿಲ್ಲ ಗಡಿ ಅಳಗಿ ಪಿಂಟು ಮಾಸ್ತರ್ ತಕ್ಕ ಬೇನೂರು ಲಕ್ಷ್ಮಣ ಬಂದಂತೆ ನೀ ಹೇಳ್ಬೇಡ, ನಾ ಕೈ ಎತ್ತಿ ಹೇಳ್ತ.
ಹೌದು ಹೌದು ಹೌದು.
ಹೇಳ್ತ ಕೇಳ, ವಿಷಯ ಹತ್ತು ನೋಡಿ ಈಗ.
ಹೌದಾ?
ಇವತ್ತಿನ ರಾತ್ರಿ ಯಾವುದು?
ಶಿವರಾತ್ರಿ.
ಶಿವರಾತ್ರಿ ಅಲ್ಲ, ಮಹಾಶಿವರಾತ್ರಿ.
ಹೌದು ಹೌದು.
ಹೌದಲ್ಲ?
ಹೌದು.
ಜರ ಎಂಬುವ ಬ್ಯಾಡ ಇದೇ ದಿವಸ.
ಹೌದಾ?
ಪ್ಯಾಟಿಗೆ ಹೋದ ಬಳಕ ಯಾವುದು ಪ್ರಾಣಿ ಸಿಗಲಾರ ಕಾಲಾಗ ಪತ್ರಿ ಗಿಡದ ಮ್ಯಾಗ ಏರಿ ಪತ್ರಿ ಹರಿತಿದ, ತೆಳಗ ಶಿವಲಿಂಗಿತ್ತು.
ಹೌದು.
ಪತ್ರಿ ಒಗಿತಿದ್ದ ಭಗವಂತಂದ ಸುಮ್ಮ ಶಿವ ಶಿವ ಹತ್ತಿದ ಹಂಗೆ ಒಗಿತಿದ್ದ. ಯಾಕಂದ್ರೆ ಬರುವಾಗ ಮಹಾಶಿವರಾತ್ರಿ ದೇವಸ್ಥಾನ ಮಗ್ಗಲದಿಂದ ಬರ್ತಿದ್ದವರು ಶಿವ ಶಿವ ಅಂದುದು ನೋಡಿದಿವ.
ಹೌದು.
ಗಿಡದಾಗ ಕೂತು ಪತ್ರಿ ಹರಿತಿದ, ಶಿವ ಶಿವ ಹತ್ತಿದ. ಅವ ಎಷ್ಟು ಕರ್ಮ ಮಾಡಿದ, ಇವತ್ತಿನ ರಾತ್ರಿ ತೊಳೆದು ಹೋಗ್ಯದ.
ಹೌದು ಹೌದು.
ಇಲ್ಲಿ ಒಂದು ಮಾತು ಕೇಳ್ತ, ಮಹಾಶಿವರಾತ್ರಿ ಅದೇ ಬ್ಯಾಡನಿಂದೆ ಬತ್ತೋ ಏನ್ ಹಿಂದೆ ಇತ್ತು?
ಏನ್ ಕೇಳೋದು? ಹೌದಾ, ಬರ್ಲಿ.
ವಿಷಯ ನೋಡ್ರಿ, ಮಹಾಶಿವರಾತ್ರಿ ಬ್ಯಾಡ ಜರ ಎಂಬುವ ಬ್ಯಾಡನಿಂದೆ ಬತ್ತೋ ಏನ ಹಿಂದೆ ಇತ್ತು?
ಹೌದು ಹೌದು.
ಹಿಂದೆ ಒಂದ್ ವೇಳೆ ಮಹಾಶಿವರಾತ್ರಿ ಇತ್ತಂದ್ರೆ ಇವತ್ತಿನ ರಾತ್ರಿ ಮಹಾಶಿವರಾತ್ರಿ ಅನ್ಬೇಕಂದ್ರ ಅದು ಹಿಂದೆ ಹುಟ್ಟ್ಯದ ಅಂದ್ರೆ ಯಾರಿಂದ ನಿರ್ಮಾಣ ಇತ್ತು?
ಹೌದು ಹೌದು.
ಇಂಥ ವಿಷಯ ಹಚ್ಚು, ನಿನ್ನ ಬಲಿ ಏನು ಕುಬಿಯದ ಅನ್ನೋದು ಇವತ್ತು ತಿಳಿತದ.
ಹೌದು ಹೌದು.
ಬೆಟ್ಟಿದಿ ತಿಂಡಿ ಕಡಲತ್ತ ಗಿಂಡಿ ಕಡಲತ್ತ, ಇದೇನು ನಿನ್ನ ಮಾತ?
ಹೌದಾ, ಇನ್ನ ಹೋಗಿಲ್ಲ ಅತ್ತೆ ನೀನು.
ನೀ ಹೇಳ್ದಲ್ಲ, ಕೂಡುದು ಶ್ರೇಷ್ಠ ಏನ ಅಗಲುದು ಶ್ರೇಷ್ಠ?
ಹೌದು ಹೌದು.
ಇಂಥದ್ದು ಒಂದೇ ಬೇಡ, ಈ ಪಳ್ಯಾಗ ಮೂರು ವಿಷಯ ಇಡು. ಮೂರು ವಿಷಯ ನನ್ನ ಮತ್ತಿಗೆ ಎಷ್ಟು ನೆಲಕ್ತದ ಅಟ್ಟು ಹೇಳಿಕಂದ್ ನನಗೆ ಮದಗೋಣ ಮಾಸ್ತರ್ ಮದಗೋಣ ಮುತ್ತಿನ ಮಗ ಅಳಗಿ ಪಿಂಟು ಮಾಸ್ತರ್ ಕರಿಬೇಡ.
ಹೌದು ಹೌದು ಹೌದು.
ಮಾತು ಮಾತಾಡ್ಬೇಕು, ಜ್ಞಾನದ ಮೆಟ್ಟಲು ತುಳಿದು ಮಾತಾಡು.
ಹೌದಾ?
ಆ ಅದು ಬಿಟ್ಟಿದಿ, ಇವತ್ತು ಬರೀ ಬೇರೆ ಮಾತಾಡ್ತಿದಿ. ಹೇಳ್ತಾರ ಮಹಾತ್ಮರು.
ಏನ್ ಹೇಳಿದ್ರು?
ಜೇಡರ ದಾಸಿಮಯ್ಯವರು ಒಂದು ಮಾತು ಹೇಳ್ಯಾರ.
ಹೌದು ಹೌದು, ಏನ್ ಹೇಳಿದ್ರು ಮಾತ?
ಬಡತನಕ್ಕೆ ಉಂಬುವ ಚಿಂತೆ, ಉಡಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ.
ಹಾ ಹಾ. ಹೌದು ಹೌದು. ಹೌದು. ಹೌದಾ? ಹೌದು ಹೌದು.
ಇಂತಿ ಹಲವಾರು ಚಿಂತೆಯಲ್ಲಿ ಇದ್ದವರನ್ನು ನಾ ಕಂಡೆ.
ಹಾ ಹಾ.
ನಿನ್ನ ಚಿಂತೆಯಲ್ಲಿ ಇದ್ದವರನ್ನ ಒಬ್ಬರನ್ನು ನಾ ಕಾಣಲಿಲ್ಲ. ನೋಡ್ರಿ ಎಂಥದ ಮಾತ, ರಾಮನಾಥ ರಾಮನಾಥ ಅಂತ ಹೇಳಿದ್ರು.
ಹೌದು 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 ಹೌದು.
ಪ್ರತಿಯೊಬ್ಬರು ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ಶಿರತ್ತಾನ ಬಡತನ ಅನ್ನೋದು ಮಧ್ಯಾಹ್ನ ಬಿಸಿಲದ.
ಹೌದಾ?
ಬಡತನದಾಗ ಹೊಟ್ಟಿಗೆ ಉಪಜೀವನಕ್ಕಾಗಿ ಭಗವಂತ ಒಂದು ತುತ್ತ ನನಗ ಅನ್ನ ಕೊಡುತ್ತೇಳಿ ಈ ಚಿಂತೆ ಒಳಗದ.
ಹೌದು ಹೌದು.
ಹೌದಲ್ಲ?
ಹೌದು.
ಹೊಟ್ಟೆ ತುಂಬ ಅನ್ನ ಇತ್ತಂದ್ರ
ಏನ್ ಹೇಳ್ತಾರೆ ಮಾತು?
ಬಳಸೋದು ಚಿಂತೆ ಅದ.
ಹೌದು.
ಮೈಮ್ಯಾಗ ಅರಿವಿ, ನಾನಾ ವರ್ಣದ ನಾನಾ ಕಲರ್ದ ಅರಿವಿ ಗಳಿಸಿ ಇಟ್ಟ ಬಳಕ ಒಳ್ಳೆ ರೂಪವತಿ ಹೆಂಡತಿ ಚಿಂತೆ ಅದ.
ಹೌದಾ? ಹೌದು ಹೌದು.
ವೈಭವದಿಂದ 10 ಲಕ್ಷಗಟ್ಟಲೆ ಖರ್ಚು ಮಾಡಿ ಲಗ್ನ ಮಾಡ್ಕೊಂಡು ಮಕ್ಕಳಾಗಲಿಲ್ಲ ಅಂದ್ರೆ ಇದ್ರ ಚಿಂತೆ ಒಳಗನು ಅದ.
ಹೌದು ಹೌದು.
ಮಕ್ಕಳ ಒಂದು ವೇಳೆ ಆದ ಬಳಿಕ ಬದುಕದ ಚಿಂತೆ.
ಹೌದು ಹೌದು.
ವಯಸ್ಸು ಹೊಯ್ತಲ್ಲ ಹ್ಯಾಂಗ ಏನಂತೇಳಿ.
ಹೌದು.
ಬದುಕು ಸಮಯದಾಗ ಕೇಡಿನ ಚಿಂತೆ, ಕೇಡಾದ ಬಳಕ ಇನ್ನ ನನ್ನ ವಯಸ್ಸು ಹೊಯ್ತು, ಮರಣ ಶಾಶ್ವತ ಅಂತೇಳಿ ಮರಣದ ಚಿಂತೆ ಅದ.
ಹೌದು ಹೌದು.
ಹೌದಲ್ಲ?
ಹೌದು.
ಕರೆ ಇಟ್ಟೆಲ್ಲ ನಾವು ನೀವು ಚಿಂತೆ ಒಳಗೆ ಇದ್ದೆವು. ಭಗವಂತನ ಚಿಂತೆ ಒಳಗಿದ್ದವರನ್ನು ನಾವು ಒಬ್ಬರನ್ನು ನೋಡೋದಿಲ್ಲ ತಿಳ್ತಾರೆ ಜೇಡರ ದಾಸಿಮಯ್ಯವರು.
ಹೌದು ಹೌದು.
ಅದಕ್ಕೆ ಇಲ್ಲಿ ಒಂದು ಮಾತು ಹೇಳೋದದ.
ಏನ್ ಹೇಳಿದ್ರಿಪ್ಪ ಮಾತ?
ಇಲ್ಲಿ ಎಷ್ಟು ಮಂದಿ ಜಕಾಪುರದವರು, ಗಳೂರಿಗೆಯವರು ಹಾಗೂ ಸುತ್ತಮುತ್ತ ಊರಿನ ಕಲಾವಿದರು ಈ ಒಂದು ಹಾಡಿಕೆ ಮ್ಯಾಗ ಪ್ರೇಮಿಟ್ಟು ಬಂದಿರಿ ಬಂಧುಗಳೇ.
ಹೌದು.
ಇವತ್ತಿನ ದಿವಸ ಮಹಾಶಿವರಾತ್ರಿ ದಿವಸ ಭಗವಂತನ ಚಿಂತನೆಗಾಗಿ ನೀವೆಲ್ಲ ಕೂತೀರಿ ಅಂದ್ರೆ ನಿಮ್ಮಂತ ಪುಣ್ಯವಂತರು ಜಗತ್ತದಾಗ ಯಾರೂ ಇಲ್ಲ.
ಹೌದು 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 ಹೌದು.
ಇಲ್ಲಿ ಕೇಳೋದದ.
ಹೌದು, ಏನು ಕೇಳುದು?
ನಮ್ಮ ಸರಜೋಡಿ ಕಲಾವಿದರ ಮಾಸ್ತರ ಕೇಳುದು.
ಹೌದು ಹೌದು.
ರೇವಣ ಮುತ್ತನಂತ ಒಬ್ರು ಮಹಾತ್ಮರು
ಹೌದು.
ಕೆಲವಷ್ಟು ಧಾನ್ಯ ತಗೊಂಡಾರ.
ಹೌದು.
ಮರದೊಳಗ ತಗೊಂಡು ಕೇರ್ಯಾರ.
ಹೌದು.
ಮರದಾಗ
ಕೇಳ್ಯಾರ.
ನೀರಿನಾಗ ಒಯ್ದು ತೊಯ್ಸ್ಯಾರ.
ಹೌದು.
ಬೆಂಕ್ಯಾಗ ಒಯ್ದು ಸುಟ್ಟಾರ.
ಹೌದು.
ಸೌಟಿನೊಳಗ ತಗೊಂಡು ನೀಡುವಾಗ ಒಂದೇ ಸೌಟಿನಿಂದ ಕೋಟ್ಯಾನುಗಟ್ಲೆ ಜನ ಉಂಡಾರ.
ಹೌದು.
ನೋಡ್ರಿ ವಿಷಯ.
ಹೌದಾ?
ಒಂದೇ ಸೌಟಿನಾಗೆ ಯಾನ ನೀಡ್ಯಾರ ನೋಡು, ಕೋಟಿಗಟ್ಲೆ ಜನ ಉಂಡಾರ.
ಹೌದಾ?
ಅನ್ನ ಯಾವ್ದದ? ಕೇರುವಂತದ ಏನು ಮರ ಅದ? ಮರ ಯಾವ್ದದ?
ಹೌದಾ?
ನೀರ ಯಾವ್ದದ? ಏನು ಸೌಟಿಲಿ ಇಡೀ ಕೋಟಿ ಜನಕ್ಕೆ ನೀಡ್ಯದ ಅಂದ್ರೆ ಸೌಟು ಯಾವ್ದದ? ಆ ಮಹಾತ್ಮರು ಯಾರಾರ?
ಹೌದು ಹೌದು ಹೌದು.
ಇಂಥ ವಿಷಯ ಇವತ್ತು ಮಹಾತ್ಮರ ಸನ್ನಿಧಿದಾಗ ಬಿಡಿಸು.
ಹೌದಾ?
ಇದಕ್ಕತ್ತಾರ ನಾವು ಜ್ಞಾನದ ಮಾತು ತಿಳಿ.
ಹೌದು ಹೌದು.
ಇಂಥದ ಕೇಳು.
ಹೌದಾ?
ವಿಷಯ ನಾ ಏನು ಕೇಳಿದ ತರಕಿಟ್ಕೋ.
ಹೌದಾ?
ಅನ್ನ ಯಾವುದು, ಮರ ಯಾವುದು, ನೀರ ಯಾವುದು, ಏನು ಸುಟ್ಟಾರ ನೋಡು, ಆ ಬೆಂಕಿ ಯಾವುದು.
ಹೌದು.
ಸೌಟಿನಿಂದ ನೀಡ್ಯಾರ ಕೋಟಿಗಟ್ಲೆ ಜನ ಉಂಟದಂದ್ರ ಸೌಟು ಯಾವ್ದದ, ಅನ್ನ ಯಾವಾದ ಇತ್ತು, ಆ ಮಹಾತ್ಮ ಯಾರು?
ಹೌದು ಹೌದು.
ಹಚ್ಚು, ಯಾರಿಗೆ ಫೋನ್ ಹಚ್ಚಿ ಹಚ್ಚು. ವಿಷಯ ಕರೆಕ್ಟ್ ಹೇಳ್ದಲ್ಲ ನನಗೆ ಈ ಫಳಿ ನಮ್ಮ ಯಾವ ಬೇನೂರು ಲಕ್ಷ್ಮಣ ಮಾಸ್ತರ್ ಫಳಿ ಹೊಡೆದ ಹೇಳ್ತ.
ಹೌದು ಹೌದು.
ಇದಕ್ಕೆ ತರೋ ಜ್ಞಾನ.
ಹೌದಾ?
ಯಾರಿಗೆ ಫೋನ್ ಹಚ್ತಿ ಹಚ್ಚು, ಈ ವಿಷಯ ಬಿಡಿಸು.
ಹೌದು ಹೌದು.
ಹೇಳ್ತ ಎರಡು ಪ್ರಶ್ನೆ ಇತ್ತು, ಮೂರೇ ಕೇಳ್ತ ಹೊತ್ತೊಂಡಿರ್ತಾನ, ಮೂರೇ ಬಿಡಿಸು ನೀ.
ಹೌದಾ?
ಇನ್ನೊಂದು ಮಾತು ಕೇಳ್ತ.
ಯಾವ್ದು?
ಬ್ರಹ್ಮ, ಇನ್ನೊಬ್ಬ ವಿಷ್ಣು.
ಹೌದು.
ನಾ ಶ್ರೇಷ್ಠ ನಾ ಶ್ರೇಷ್ಠ ಅನ್ನೋ ಸಮಯದಾಗ ಪರಮಾತ್ಮ ಹೇಳ್ತಾನ, ಒಬ್ಬಗ ಶಿರ ನೋಡಂದ, ಒಬ್ಬಗ ಪಾದ ನೋಡಂದ.
ಹೌದು ಹೌದು.
ಇಬ್ರಿಗೆ ನೋಡೋದಾಗಿಲ್ಲ.
ಹೌದು.
ಬ್ರಹ್ಮ ಸುಳ್ಳು ಹೇಳದ, ಆಕಳಿಗೆ ಕಾಗಿಗೆ ಏನು ಮಧ್ಯಸ್ಥಿ ನಾವು ನೋಡಿದೇವತ್ತೆ ಹೇಳತ್ತೇಳಿ ತಗೊಂಡು ಬಂದ.
ಸಾಕ್ಷಿ.
ಸಾಕ್ಷಿಗಿಲ್ಲ.
ಹೌದು.
ಅವಕ್ಕೂ ಶ್ರಾಪ ಇತ್ತು, ಬ್ರಹ್ಮಗೂ ಶ್ರಾಪ ಇತ್ತು.
ಹೌದು.
ಖರೆ ವಿಷ್ಣು ನನಗೇನು ಸಿಕ್ಕಿಲ್ಲಪ್ಪ ಅಂತ ಹೇಳಿ ಖರೇನೆ ಹೇಳದ.
ಹೌದು ಹೌದು.
ಇಲ್ಲಿ ಒಂದು ಮಾತು ಕೇಳೋದದ.
ಏನು ಕೇಳಿದ ಮಾತ?
ಮಹಾಶಿವರಾತ್ರಿ ಪರಮಾತ್ಮನ ಧ್ಯಾನದಾಗೆ ನಾವೆಲ್ಲರೂ ಇದ್ದೇವೆ, ಅವಂದೇ ವಿಷಯ ಇಲ್ಲಿ ಬಳಕೆ ಆಗೋದದ.
ಹೌದು.
ಅವನ ಪಾದನು ಯಾರಿಗೆ ನೋಡ್ಲಿಕ್ಕೆ ಸಿಕ್ಕಿಲ್ಲ, ಶಿರನು ಯಾರಿಗೆ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಅಂತ ಬ್ರಹ್ಮಗೂ ಆಗಿಲ್ಲ, ವಿಷ್ಣುಗೂ ಆಗಿಲ್ಲ.
ಹೌದು.
ಖರೆ ಒಬ್ಬ ಪಾದನು ನೋಡ್ಯಾನ, ಪರಮಾತ್ಮನ ಶಿರನು ನೋಡ್ಯಾನ. ಅವನ ಹೆಸರು ಏನದ, ಯಾಕೆ ಕಾರಣಕ್ಕಾಗಿ ಅವನಿಗೆ ನೋಡೋ ಪ್ರಸಂಗ ಬತ್ತು?
ಹೌದು ಹೌದು.
ಇವು ಮೂರೇ. ಇವು ಮೂರದಾಗ ತಿಳಿತದ ನೀ ಎಷ್ಟು ಶಾಣೆ ಇದ್ದೆ ಅನ್ನೋದು.
ಹೌದಾ?
ಭಾಳ ನೀ ಏನಂದಿಲ್ಲ, ಎಲ್ಲಿದು ತೊಂಬ, ಎಲ್ಲಿದು ಕುಂಬಾರಿ ಅಂದು ತೆಗಿ, ಮರಗೂರದು ಹೇಳು, ಅರಿಕೇರಿದ ಹೇಳು, ಎಲ್ಲಿದು ಬೇಡ, ಇಲ್ಲಿದಟ್ಟಿ ಹೇಳುದು ಅದು.
ಹೌದು ಹೌದು.
ಅಲ್ಲಿದೇನು ಬೇಡ.
ಅಲ್ಲಿ ಅಲ್ಲೇ ಇರ್ಲಿ ಅದು.
ಇಲ್ಲಿ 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 ಮೂರ ಏನೋ ನೋಡು.
ಹೌದು.
ಇಟ್ಟೆ ಇಟ್ಟೆ ಹೇಳು.
ಹೌದು.
ನೀ ನನಗೊಂದು ಕೇಳ್ದೆಲ್ಲ.
ಹೌದಾ?
ಯೋಗಿನಾದ ಅಂಶದ ಮುತ್ಯನ.
ಹೌದಾ?
ಜಾಬಗೋಡಗೌಡ ತಂದುವಂತ ಕಿಲ್ಲಾರ.
ಹೌದು.
ಯಾರು?
ನಾತಾಪುರ ಶಿಂಗಣಾಪುರ ಮಹಾದೇವ ಕಿಲ್ಲಾರ.
ಶಿಂಗಣಾಪುರ ಮಹಾದೇವ ಕೊಟ್ಟದ ಕಿಲ್ಲಾರ.
ಹೌದು.
ನಿನಗೊಂದು ಮಾತು ಕೇಳ್ತ, ಶಿಂಗಣಾಪುರ ಮಹಾದೇವ್ ಕೊಟ್ಟನಂತೆ ನಿನಗೆ ಯಾರು ಹೇಳಿದ್ರು?
ಹಾ ಹಾ.
ಶಿಂಗಣಾಪುರ ಮಹಾದೇವ್ ಕೊಟ್ಟಿಲ್ಲ.
ಹೌದಾ?
ಶಿಂಗಣಾಪುರ ಮಹಾದೇವಗ ಕೆಲವು ಭಕ್ತರು ಕಪಲಿ ದನ ಬಿಟ್ಟರು. ಆ ಜನಗೆ ದನ ಹೊಡ್ಕೊಂಡು ನಾತ್ಯಪುತ್ರ ಅದನ್ನ ಜಾಬಗೋಡ ಗೌಡ ಬಂದಾನ.
ಹೌದು ಹೌದು.
ನೀ ಬಂದಿದಿ ಶಿಂಗಣಾಪುರ ಮಹಾದೇವ್ ಕೊಟ್ಟನಂತೇಳಿ ಯಾರು ಹೇಳಿದ್ರು ನಿನಗಿದು?
ಹೌದಾ?
ಇಲ್ಲೇ ಬಡ್ಡೆಗೆ ತಪ್ಪಿದಿ, ಹೊತ್ತೊಂಡದ ಹೈರಾಣದ ನಿಂದು.
ಹೌದು ಹೌದು.
ಇನ್ನೂ ಒಂದು ಮಾತ.
ಏನು?
ಹೇಳದಲ್ಲ ನೀ, ಶಿವಾಜಿ ಮಹಾರಾಜರ ಮಗನಾದಂತ ಶಂಭುರಾಜ.
ಹಾ ಹಾ.
ನೋಡ್ರಿ, ಮೊಘಲ ಶಾಹದಲ್ಲಿ ಅಫಜಲ್ ಖಾನ.
ಹೌದು.
ಯಾರು? ಔರಂಗಜೇಬ.
ಹೌದು.
ಅಫಜಲ್ ಖಾನಗ ಹೊಡೆದ ಶಿವಾಜಿ ಮಹಾರಾಜರು.
ಹೌದು.
ಔರಂಗಜೇಬ ಬಂದಿ ಖಾನ್ಯಾಗ ಇಟ್ಟು ಇಸ್ಲಾಂ ಕಬಲು ಮಾಡಂದಾಗ ಒಂದು ಮಾತಂದ ತಿವನಿ ಇವನ ಬೈಲಿ ಹೇಳ್ಯಾನದು.
ಹೌದು.
ನಿನ್ನ ಮಗಳು ಕೂಡ ಅಂದ್ರ ಕಬಲು ಮಾಡ್ತಾ. ಏಯ್, ಸನಾತನ ಧರ್ಮಕ್ಕೆ ಹುಟ್ಟಿ ನಾಚಿಕೆ ಬರ್ಬೇಕು ನಿನ್ನ ಜನ್ಮಕ್ಕೆ.
ಹೌದಾ?
ಕಬೂಲ ನಿನ್ನ ಮಗಳು ಕೂಡ ಕಬಲು ಮಾಡ್ತತೆ ನಿನಗೆ ಯಾವ ಹೇಳ ಅದು ಹೇಳು.
ಹೌದು ಹೌದು.
ನಿನ್ನ ಮಗಳು ಕೊಟ್ಟರು ನನ್ನ ಮೈಯಾಗ ಹರಿಯುವುದು ಮರಾಠರ ರಕ್ತ, ಹಿಂದೂಕ್ಕಾಗಿ ಪ್ರಾಣ ಕೊಡ್ತೀನಿ ಖರೆ ಎಂದು ಇಸ್ಲಾಮ ಕಬಲು ಮಾಡಲ್ಲ ಅಂತೇಳಿ ಇದೇ ಮಾತಂದಾನ.
ಹೌದು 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 ಹೌದು.
ಅದಕ್ಕೆ ನಿನಗೆ ಹೇಳಿದ, ನಿನ್ನ ತುಪ್ಪ ಪಕ್ಕ ಸುಟ್ಟಿಲೋ, ಕೈ ಉಳಿದಿದಿ ಕಚ್ಚ ಕಾಶ್ಯಾರ ನಿನಗ.
ಹೌದಾ?
ಯಾವಾಗ ಪಕ್ಕ ಸುಡ್ತದ ಅವಾಗ ತುಪ್ಪ ವಾಸ ಹೊಡಿತದ, ಉಳ್ಳಕ್ಕೆ ಸ್ವಾದ ಬರ್ತದ.
ವ್ಯಾಪಾರ ಆಗ್ತದೆ.
ಹೌದಲ್ಲ?
ಹೌದು.
ಯವ್ವ, ತುಪ್ಪ ಕಚ್ಚ ಇತ್ತಂದ್ರೆ ಕೈ ಹತ್ತದಿಲ್ಲ ಅದು.
ಹೌದು ಹೌದು. ನೋಡಿ ಹೆಂಗ್ ಹೇಳ್ತಾರ ಅವಾಗ.
ಮತ್ ಪಕ್ಕ ಕಾಸು ಬೇಕದಕ್ಕ.
ಹೌದಾ?
ಇರ್ಲಿ, ನಿನಗೆ ಹ್ಯಾಂಗಾರ ಪಕ್ಕರಿ ಕಾಸಲಿ ಕಚ್ಚರಿ ಕಾಸಲಿ, ಅದು ತೊಗೊಂಡು ನನಗೇನು ಮಾಡೋದದ?
ಹೌದು ಹೌದು.
ವಿಷಯ ಮಾತಾಡ್ಬೇಕು, ದೈವ ಹೌದಂದಿರ್ಬೇಕು.
ಹೌದು.
ಬಂದಿದ್ದಿ ತಿರುಗಿ ಮಿರ್ಗಿ ನಿನ್ನ ಮಗಳು ಕೊಡು ಅಂದ ಅಂತ ನೋಡಿವ. ಇರ್ಲಿ ಬಿಡ್ರಿ, ಈಗ ಇರ್ಲಿ. ಈಗ ನನ್ನ ಮೈಕ್ ಗರಂ ಆಗ್ಯದ, ಆ ಕಡೆ ನೋಡ್ಲಿಕ್ಕೆ ಹೋಗ್ಬೇಡ್ರಿ ನೀವು.
ಹೌದಾ?
ಇಂಥವ್ರು ಏನ್ ಬರ್ತಾರಲ್ಲ ಹಗಲ ಡ್ಯೂಟಿಗೆ ಹಚ್ಚಿ ಹುಡುಕ್ಯಾಡವಿದ್ದ ಅಳಗಿ ಪಿಂಟು ಮಾಸ್ತರ್.
ಹೌದಾ?
ಮಾಸ್ತರ ಎಚ್ಚರ್ಲಿ ತಳಪಾಯ ಮೊದಲ ಬಡ್ಡಿ ವಿಷಯ ನಡೆದದ.
ಹೌದು.
ಸ್ವಲ್ಪ ಬ್ರೇಕ್ ಹಚ್ಚಿ ಹೋಗ್ಲಿ ಗಾಡಿ.
ಹೌದು.
ಎಚ್ಚರ್ಲಿ ಮಾತಾಡು.
ಹೌದು.
ಏನು ಮಾತಾಡ್ತಿಲ್ಲ ಮೊದಲು ವಿಚಾರ ಮಾಡು, ಅಂದ್ರ ಫಳ್ಯಾಗ ಮಾತಾಡು.
ಹೌದು.
ಮಾತ ಮಾತಾಡಿದ್ರೆ ಹೋಯ್ತು, ಮುತ್ತ ಒಡೆದ್ರೆ ಹೋಯ್ತು.
ಹೌದು ಹೌದು.
ಒಮ್ಮ ಬಾಯಿಲಿ ಹೋಗೋದು ಮಾತ ಒಮ್ಮೆ ಹೋಯ್ತಂದ್ರೆ ಹೊಳಿ ತೋಲಕ್ಕೆ ಬರಂಗಿಲ್ಲ ಅದು.
ಹೌದಾ?
ಬರ್ತದ್ರಿ?
ಹೌದು.
ಅದಕ್ಕೆ ನಿನಗೊಂದು ಮಾತು ಹೇಳ್ತ, ಶಿವಾಜಿ ಮಹಾರಾಜರ ಹೊಟ್ಟಿಲಿ ಹುಟ್ಟುದು ಅದು ಹುಲಿ ಇತ್ತು, ಹುಲಿ ಹೊಟ್ಟಿಲಿ ಛಾವ ಹುಟ್ಟದು ಹುಲಿ ಮರಿ ಅದು.
ಏನ್ ಹೇಳುದು ಮಾತ? ಹಾ ಹಾ.
ಅಂತ ಹುಲಿ ಮರಿ ಅವ್ರು ಕಬೂಲು ಮಾಡ್ತಾರ. ನನಗೆ ಇಲ್ಲಿ ಜಾತಿ ಭೇದ ಮಾಡುದಿಲ್ಲ, ನೀ ಮಾತಾಡೋದು ಮಾತು ಮಾತು ಹೇಳಗತ್ತಿದನ.
ಹೌದಾ?
ಮಾಸ್ತರ ಎಚ್ಚರ್ಲಿ ಬರೇ, ನೀ ಎಲ್ಲಿ ಎಷ್ಟು ಸಾರಿ ಕಲ್ತಿದ್ದೆ ನನಗೆ ಗೊತ್ತದ ನಿಂದು.
ಹೌದು.
ನೀ ಇಟ್ಟರ ಮಟ್ಟಿಗೆ ತಿರುಗಾಡ್ತಿ ಅನ್ನೋದು ಗೊತ್ತದ.
ಹೌದು.
ಈ ಮೂರು ಪ್ರಶ್ನೆ ನೋಡು, ನೀ ಯಾವನಿಗೆ ಫೋನ್ ಹಚ್ಚಿ ಕೇಳ್ತಿ ಕೇಳು.
ಹೌದಾ?
ಮೂರು ಬರಲ್ಲ ತೇಳು. ಇವತ್ತು ಈ ವಿಷಯ ಸಿದ್ಧ ಮಾಡಿ ಮಂಗಳಾರತಿ ಮಾಡ್ಲಿಕ್ಕೆ ನನಗೆ ಅಳಗಿ ಪಿಂಟು ಮಾಸ್ತರ್ ತೇಳಿ ಬಿಟ್ಟು ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ.
ಹೌದು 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 ಹೌದು.
ಅದಕ್ಕೆ ಒಂದು ಕೂಡುದು, ಇನ್ನೊಂದು ಅಗಲುದು.
ಹೌದು.
ಇದು ವಿಷಯ ನಡೀತದ, ಜಗಳ ಇದಕ್ಕೆ ಹತ್ತದ ನೋಡ್ರಿ.
ಹೌದು.
ವಿಷಯ ಹೇಳದ ನಮ್ಮಣ್ಣ ಲಮಣ್ ಹೆಟ್ಟಿತ್ತು ಕಾರಾಮ.
ಹೌದು.
ನಮ್ಮ ಗುರು ಬಂದು ಇದ್ದುದು ಖರೆ ಅದವರು.
ಹೌದು.
ನಮ್ಮ ಗುರು ಬಂದು ಇದ್ದುದು ಖರೆ ಅದ.
ಹೌದಾ?
ಅವರು ಹಿಂದಕ್ಕೆ ಮಾತಾಡ್ರ ಅಫ್ಜಲ್ಪುರ ಪುಂಡ್ಲಿಕ ಮಾಸ್ತರ್ ಸಂಗಟ ತಡವಳದಾಗ.
ಹೌದು.
ಪುಂಡ್ಲಿಕ್ ಮಾಸ್ತರ್ ಫೋನ್ ಹಚ್ಚಿ ಕೇಳು.
ಹೌದು.
ಕೂಡುದು ಅಗಲದು ಈಶ ಇಟ್ಟಾರ ಪಿಂಟು ಮಾಸ್ತರ, ಯಾನ್ ಹಿಡ್ಯಾದು ನನಗೆ ಒಂದು ತಿಳಿಯಲ್ಲ ಅಂತ ಹೇಳಿ ನನಗೆ ಫೋನ್ ಹಚ್ಚಾನೋ ಏನ ಇಲ್ಲೋ.
ಹೌದು.
ಆ ನೀ ಆ ಹಾವಗರಟ್ ನನ್ನ ಮುಂದೆ ತಂದಿದಿ ಇಲ್ಲಿ.
ಖರೆ ಖರೆ ಹಾವು ಹಿಡಿಯೋದು ಬರೀ ಅರಿವಿ ಹಾವು ಹಿಡಿಯಲ್ಲ.
ನನ್ನ ಪಾಲಿಗೆ ಕೂಡುದು ಇರಲಿ, ಅಗಲುದು ನಿನಗಿರ್ಲಿ.
ಹೌದಾ? ಹೌದು ಹೌದು.
ಸುಮ್ಮ ವಿಷಯ ಬಟ್ ಸುಮ್ಮ ಚಾಲ್ ಹಚ್ಚಿ ಬಿಡ್ತ ಕೇಳ್ರಿ.
ಹೌದು.
ಒಂದು ಕಿಲೋ ದ್ರಾಕ್ಷಿ ಅದ, ತಗಡ್ಯಾಗಿಟ್ಟು ಮಾರಾಟ ಆಗ್ತದ.
ಹೌದು. ಹೌದು.
ಹೌದಲ್ರಿ?
ಹೌದು.
ದ್ರಾಕ್ಷಿ ಗೊನಿಗೆ ಕೂಡಿ ಇತ್ತಂದ್ರ ಅದಕ್ಕೆ ರೇಟ್ ಬೇರೆ ಅದ.
ಹೌದಾ?
ಒಂದೊಂದು ಪರತ್ ಪರತ್ ಇದ್ದು ಅಂದ್ರ ಅದಕ್ಕೆ ರೇಟ್ ಬೇರೆ ಅದಲ್ರಿ.
ಹೌದು, ಕಮ್ಮಿ ಆತು, ಹೇಗೆ ಹೇಳಿದ್ರು?
ಬಾಳೆಹಣ್ಣ ಒಂದು ಡಜನ್ ಅಖಂಡ ಇತ್ತಂದ್ರ ಬಾಳೆಹಣ್ಣಿನ ಕಿಮ್ಮತ್ತೆ ಬೇರೆ.
ಹೌದು.
ಆ ಬಾಳೆಹಣ್ಣಿನೊಳಗ ಅಗಲಿ ಒಂದು ಹಣ್ಣು ಉಳಿತಂದ್ರ ಅದ್ರ ಕಿಮ್ಮತ್ತೆ ಬೇರೆ.
ಹೌದು, ಬಿಡ್ಬೇಕಾಗ್ತದೆ ಹಿಂಗೆ ಆದ್ರೆ.
ಆಧ್ಯಾತ್ಮಕದಾಗ ವಿಷಯ ಹಚ್ಚಿ ಮಾತಾಡ್ತಿ. ಇವತ್ತು ರಾಮಾಯಣದಾಗ ಈ ಊರಾಗ ಹಾಡಿಕೆ ಆಗ್ಯಾವ.
ಹೌದಾ?
ಅದೇ ಮಾತು ಹೇಳ್ತಿ ಕೇಳು.
ಹೌದು.
ಸೀತಾಗ ಲಂಕಾ ಪಟ್ಟಣಕ್ಕೆ ರಾವಣ ಒಯ್ದ.
ಹೌದಾ?
ಹನುಮಂತ ಪ್ರಯತ್ನ ಮಾಡಿ ಗುರುತು ಹಿಡ್ಕೊಂಡು ಇಲ್ಲೇ ಅದಾಳತ್ತೇಳಿ.
ಹೌದು.
ರಾಮ ಎಲ್ಲ ವಾನರ ಸೈನ್ಯಕ್ಕೆ ತಗೊಂಡು ನಳ ನೀಳ ಜಾಂಬವಂತ ಹನುಮಂತ ಎಲ್ಲ ವಾನರ ಸೈನ್ಯ ಶತಪ್ರಯತ್ನ ಮಾಡಿ ತಮ್ಮ ಲಕ್ಷ್ಮಣನ ಜೊತೆ ಹೋದ.
ಹೌದು.
ಸೇತು ಸಮುದ್ರಕ್ಕೆ ಸೇತು ಬಂಧನ ಸೇತು ಕಟ್ಟಿದ್ರು, ಸೇತು ಅಚ್ಚಿಕ್ಕೆ ಹೋದರು.
ಹೌದು.
ಹೋಗಿ ಲಂಕಾ ಪಟ್ಟಣದಾಗ ರಾವಣನ ಜೊತೆ ಎಲ್ಲರ ಜೊತೆ ಯುದ್ಧ ಮಾಡಿ ಕೊನೆಗೆ ಜಯ ಆಯ್ತು. ಸೀತಾಗ ತಗೊಂಡು ಬಂದ್ರು.
ಹೌದು.
ರಾವಣಿಗೇನು ಕೊನೆ ಹೊಡೆದ ನೋಡ್ರಿ.
ಹೌದಾ?
ಭೂಮಿಗೆ ರಾವಣ ನೋಡ್ರಿ, ದಶಕಂಠ ತಿಳಿಬಿರೋದ ಅವನಿಗೆ.
ಹೌದಾ?
10 ತಲೆ ಇದ್ದು ರಾವಣಗ.
ಹೌದು ಹೌದು.
ಭೂಮಿಗೆ ಬಿದ್ದ ಬಳಕ ಕೈ ಮಾಡ್ತಿದ್ದ ರಾಮಗ ಬಾ ಹೇಳಿ.
ಹೌದು ಹೌದು.
ರಾಮ ಲಕ್ಷ್ಮಣಗಂದ, ರಾವಣ ಕರ್ಲಿಗತನ ಹೋಗಿ ಕೇಳಿವ ಏನತನ.
ಹೌದು.
ಲಕ್ಷ್ಮಣ ಹೋದ. ಲಕ್ಷ್ಮಣ ಹೋದ ಬಳಕ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ದ ಮಾತ?
ಏ ಲಕ್ಷ್ಮಣ,
ಲಕ್ಷ್ಮಣ,
ಭಕ್ತಿದೊಳಗ ಈ ಮೂರು ಲೋಕದಾಗ ನನ್ನಂತ ಭಕ್ತಿವಾನೇ ಜಗತ್ತಿದಾಗ ಯಾರು ಇದ್ದಿತ್ತಲ್ಲ, ಪರಮಾತ್ಮನ ಆತ್ಮಲಿಂಗ ಪಡ್ಕೊಂಡವಿದ್ದನ.
ಹೌದಾ?
6 ಕೋಟಿ ಆಯುಷ್ಯ ಇತ್ತು ನನಗ.
ಹೌದು.
ಖರೆ ಇವತ್ತು ನಾ ಧರಣಿಗೆ ಬಿದ್ದಿದ ಕೊನೆ ಹಂತಕ್ಕೆ ಬಂದಿದಪ್ಪ. ಜಯ ಆಗಬೇಕಂದ್ರೆ ಒಂದು ಕಾರಣದ.
ಹೌದು ಹೌದು. ಜಯ ಆಗಬೇಕಾದ್ರೆ ಹೌದು.
ಒಂದು ಕಾರಣದ. ಏನದ ತಿಳಿ ಲಕ್ಷ್ಮಣ ಕೇಳದ. ಅವಾಗ ಹೇಳ್ತಾನ, ನಾ ಯಾಕೆ ಸೋತಿದ, ನೀವು ಯಾಕೆ ಗೆದ್ದಿರಿ ಅಂದ್ರ, ನನ್ನ ತಮ್ಮ ವಿಭೀಷಣ ನನ್ನ ಸಾಥ ಕೊಡ್ಲಿಲ್ಲ, ಆಗಲಿದ್ದ.
ಏನ್ ಹೇಳ್ದ?
ನೀ ನಿನ್ನ ಅಣ್ಣನ ಸಾಥ ಕೊಟ್ಟು ಯಾವತ್ತು ನಿನ್ನ ಅಣ್ಣನ ಸಂಗಟ ಕೂಡಿ ಇದ್ದೆ ಅಂತೇಳಿ ನಿಮಗೆ ಜಯ ಆಯ್ತು, ನನಗ ಪರಾಜಯ ಬತ್ತು.
ಹೌದು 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 ಹೌದು.
ಜಗತ್ತದಾಗ ಕೂಡಿ ಇತ್ತಂದ್ರ ಏನು ಬೇಕಾದಾಗತ್ತದ.
ಹೌದಾ?
ಆಗಲಿತ್ತಂದ್ರ ಯಾವಾಗ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು.
ಅದಕ್ಕೆ ನನ್ನ ಪಾಲಿಗೆ ಕೂಡುದಿರ್ಲಿ.
ಇರ್ಲಿ.
ಸುಮ್ಮ ವಿಷಯ ಹಚ್ಚಿ ಬಿಟ್ಟಿದ್ರಿ.
ಹೌದು.
3 ಪ್ರಶ್ನೆದಾಗ ಒಂದರ ವಿಷಯ ಇವತ್ತು ಖುಲ್ಲಾ ಮಾಡ್ತಾನೆ ನೋಡು ನಾನು.
ಹೌದು.
ಹೌದಲ್ರಿ?
ಹೌದು.
ನೋಡು ಎಲ್ಲ ಹತ್ತದ. ಈ ಏನ ನಿಮ್ಮ ಗಳೂರಿಗೆ ಊರು ಮ್ಯಾಳ ಐತಲ್ರಿ.
ಹೌದಾ?
4 ದಿನ ಫೋನ್ ಹಚ್ತೀರ ನೀವು, ಮಾಸ್ತರ್ ಪಿಂಟು ಮಾಸ್ತರ್ ಬರೋನು, ನೀ ಏನೇ ಮಾಡಿ ಬಾ. ಅಲ್ಲ ಅದೇ ಹೋಗಿ ಇವ ಗಾಡಿ ಮ್ಯಾಗ ಹೋಗಿ ತೊಗೊಂಡ ಬಂದ ನೋಡ್ರಿ ಇವ ಚೇರ್ಮನ.
ಹೌದು ಹೌದು.
ಯಾರು ಹೇಳೋಣ?
ಏನ್ ಹೇಳಿದ್ರು?
ಲಕ್ಷ್ಮಣ ಮಾಸ್ತರ್ ಬರಂಗಿಲ್ಲ, ಮತ್ತೆ ಯಾರಿಗೆ ನೋಡು.
ಹೌದು ಹೌದು.
ನಿಮಗೊಂದು ಮಾತು ಹೇಳ್ತ, ಇದು ಹುಲಿ ಯಾವಾಗಲೂ ಲಕ್ಷ್ಮಣ ಮಾಸ್ತರ್ ಅಟ್ಟೆ ಬೇಡ, ಲಕ್ಷ್ಮಣ ಮಾಸ್ತರ್ನ ಗುರುವಿಗೆ ತಗೊಂಡು ಬಾ, ಬಿದ್ದ ಹೋದ ನನ್ನ ಪಿಂಟು ಮಾಸ್ತರ್ ಕರಿಬೇಡಿ, ಚಾಲೆಂಜ್ ಕೊಟ್ಟೆ ಹಡಿಕೆ ಆಗಲಿ.
ಹೌದು. ಹೌದು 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 ಹೌದು.
ಗುರುವಿಗೆ ತಗೊಂಡು ಬರ್ರಿ, ಲಕ್ಷ್ಮಣ ಮಾಸ್ತರ್ಗೆ ಬೇಡ.
ಹೌದಾ?
ಯಾಕಿದು ಅರ್ಬಿ ಇದು ಅರ್ಬಿ ಹಾವು, ಇದು ಬ್ಯಾಡ, ಇದು ಆಟ ಇಲ್ಲಿ.
ಹೌದು ಹೌದು.
ಏನು ಮಾತಾಡ್ತಿ ಮಾಸ್ತರ್, ಮಾತಿನಲ್ಲಿ ಮಿತಿ ಇರ್ಲಿ. ನೀ ಒಂದು ಹೆಜ್ಜೆ ತಪ್ಪದಿ ನಾ 10 ಹೆಜ್ಜೆ ದೂರ ಹೋಗುತ್ತೆ, ಎಚ್ಚರ್ಲಿ ಮಾತಾಡು.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ಒಂದು ಕೂಡುದು, ಇನ್ನೊಂದು ಅಗಲುದು.
ಹೌದು.
ವಿಷಯ ಚಂದ ನಡೀತದ.
ಹೌದು.
ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಒಂದು ಮಾತಾಡೋದದ.
ಏನ್ ಮಾತಾಡುದು?
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಿಕ ನೀ ಏನರೇ ಆಗು,
ಮನುಷ್ಯರಲ್ಲಿ ಹುಟ್ಟಿ ಬಂದ ಬಳಿಕ
ಏನರೇ ಆಗು, ಕರೆ ಮೊದಲು ಮಾನವ ಆಗತ್ತೆ ಹೇಳ್ತಾರ.
ಹೌದು ಹೌದು. ಅಂತ ಮಾತು ಹೇಳಿದ್ರು.
ಮಾನವ ಆದ ಬಳಿಕ ಏನಾಗು?
ಹೌದು. ಏನಾಗಬೇಕು?
ಗುರುವಿನ ಮಗ ಆಗು.
ನೋಡ್ರಿ ಹೆಂಗ್ ಹೇಳಿದ್ರು.
ಗುರುವಿನಲ್ಲಿ ಹೋಗಿ ಕೂಡು, ಆಗಲು ಬೇಡ ಅಂತ ಹೇಳ್ತಾರ.
ಹೌದು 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 ಹೌದು.
ಮನುಷ್ಯ ಜನ್ಮಕ್ಕೆ ಮುಕ್ತಿ ಆಗಬೇಕಂದ್ರ ಗುರುವಿನ ಬಳಿ ಕೂಡಿ ಇದ್ರ ಮಾತ್ರ ಮುಕ್ತಿ ಆಗತ್ತದ. ಆ ಗುರುವಿನ ವಾಕ್ಯ, ಗುರುವಿನ ಆಶೀರ್ವಾದ, ಗುರುವಿನ ಅಂತಃಕರಣ ಶಿಷ್ಯನ ಮ್ಯಾಗ ಆಯ್ತಂದ್ರ ಅವನಿಗೆ ಮುಕ್ತಿ ಅದ, ಇಲ್ಲಾಂದ್ರೆ ಇಲ್ಲ. ಇದು ಕೂಡುದು ಪ್ರಭಾವ.
ಹೌದು ಹೌದು.
ಹೌದಲ್ರಿ?
ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ.
ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಉಭಯ ಕಲಾವಿದರಿ ಚಾನ್ಸ್ ಹೋಗದ ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ತಮ್ಮಲ್ಲಿ ಕೇಳ್ಕೊಳ್ಳಿ.
Hello hello.
ಆಗ್ಲಪ್ಪ ಗುರು.
Hello hello.